ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಮುಂದೆ ನಿಮಗೆ HSTR ಆಗಿರ್ಬೋದು, TET, ಹಾಗೆಯೇ GPSTR, SDA, FDA, PDO, village accountant, PSI ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ಅನುಕೂಲ ಆಗ್ತಕ್ಕಂತಹ ವಿಡಿಯೋ. ಸೊ ಹಾಗಾಗಿ ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಇವತ್ತಿನ ಆ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ವಿಕ್ರಮಾರ್ಜುನ ವಿಜಯ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ವಿಕ್ರಮಾರ್ಜುನ ವಿಜಯ ಅನ್ನುವಂತಹ ಒಂದು ಗ್ರಂಥವನ್ನ ಅಥವಾ ಕೃತಿಯನ್ನ ರಚನೆ ಮಾಡಿದ್ದು ಯಾರು ಅಂತ. ಸೊ ಪಂಪ, ಹರಿಹರ, ರಾಘವಾಂಕ, ರನ್ನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿಕ್ರಮಾರ್ಜುನ ವಿಜಯ ಅಂತ ಬಂದಾಗ ಪಂಪ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಪಂಪ ಏನಿದ್ದಾರೆ ವಿಕ್ರಮಾರ್ಜುನ ವಿಜಯವನ್ನ ಬರೆದಂಥವ್ರು, ಹಾಗಾಗಿ ಆಪ್ಷನ್ ಎ ಪಂಪ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ವಂಶಗಳು ಕ್ರಮವಾಗಿ ಬರೆದರೆ ಅಂತ ಇದೆ. ಅಂದ್ರೆ ವಿಜಯನಗರ ಸಾಮ್ರಾಜ್ಯವನ್ನ ಸಂಗಮ ವಂಶ, ಸಾಳುವ, ತುಳುವ, ಅರವೀಡು ವಂಶ, ಸೊ 4 ವಂಶಗಳು ಆಳ್ವಿಕೆ ಮಾಡಿದಾವೆ. ಇದನ್ನ ಆರ್ಡರ್ ಆಗಿ ಬರಿಬೇಕು. ಇದ್ರಲ್ಲಿ ಜಂಬಲ್ ಆಗಿ ಕೊಟ್ಟಿದ್ದಾರೆ, ನಾವು ಇದನ್ನ ಏನ್ ಮಾಡ್ಬೇಕು, ಆರ್ಡರ್ ವೈಸ್ ಬರಿತಾ ಹೋಗ್ಬೇಕು. ನೋಡಿ ಇಲ್ಲಿ ಸಾಳುವ, ಸಂಗಮ, ಅರವೀಡು, ತುಳುವ ಅಂತ ಇದೆ. ಸೊ ಮೊದಲಿಗೆ ಯಾವ ವಂಶ ಆಳ್ವಿಕೆ ಮಾಡ್ತು ಅಥವಾ ಕೊನೆಗೆ ಯಾವುದು ಆಳ್ವಿಕೆ ಮಾಡ್ತು ಅನ್ನೋದನ್ನ ಬರಿಬೇಕಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ A, B, C, D 4 ಆಯ್ಕೆಗಳು ಇದಾವೆ. ಸೊ ಇದರಲ್ಲಿ ಮೂರನೇ ಆಯ್ಕೆ ನೋಡಿ ಇಲ್ಲಿ 2, 1, 4, 3 ಅಂತ ಇದೆ. ನೋಡಿ ಇಲ್ಲಿ 2 ಅಂತಂದ್ರೆ ಮೊದಲು ಸಂಗಮ ವಂಶ ಆಳ್ವಿಕೆ ಮಾಡುತ್ತೆ, ಆಯ್ತಾ. ಆಮೇಲೆ 1 ಸಂಗಮ, ಸಾಳುವ ವಂಶ ಎರಡನೇದಾಗಿ, ಆಮೇಲೆ ನಾಲ್ಕನೇದಾಗಿ ತುಳುವ ವಂಶ, ಸಾರಿ ನಾಲ್ಕನೇ ಆಪ್ಷನ್ ಇದೆಯಲ್ಲ ಇದು ಮೂರನೇ ವಂಶ ಆಗುತ್ತೆ. ಇನ್ನು ಅರವೀಡು ವಂಶ ಅನ್ನೋದು ನಾಲ್ಕನೇ ವಂಶ. ಸೊ ಸಂಗಮ, ಸಾಳುವ, ತುಳುವ, ಅರವೀಡು ಇದು ಆರ್ಡರ್ ವೈಸ್ ಬರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ಭಾರತಕ್ಕೆ ಬಂದ ಕೊನೆಯ ಯುರೋಪಿಯನ್ನರು ಯಾರು ಅಂತ ಕೇಳಿದ್ದಾರೆ. ಯಾರು ಭಾರತಕ್ಕೆ ಬಂದಂತಹ ಕೊನೆಯ ಯುರೋಪಿಯನ್ನರಾಗಿದ್ದಾರೆ ಅಂತ ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು ಮತ್ತೆ ಗ್ರೀಕರು ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಬಿ ಏನಿದೆ ಫ್ರೆಂಚರು ಅನ್ನೋದು ಸರಿಯಾದ ಉತ್ತರ. ಭಾರತಕ್ಕೆ ಬಂದಂತಹ ಕೊನೆಯ ಯುರೋಪಿಯನ್ನರು ಫ್ರೆಂಚರು ಆಗಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಇದಕ್ಕೆ ವಿವರಣೆ ಇದೆ. ಪೋರ್ಚುಗೀಸರು 1498ರಲ್ಲಿ ಬರ್ತಾರೆ, ಆಯ್ತಾ, ನಮ್ಮ ಭಾರತಕ್ಕೆ. ಆಮೇಲೆ ಬರುವಂಥದ್ದು ಬ್ರಿಟಿಷರು 1600ರಲ್ಲಿ ಎರಡನೇದಾಗಿ ಬರ್ತಾರೆ. ಇನ್ನು ಮೂರನೇದಾಗಿ ಡಚ್ಚರು ಬರ್ತಾರೆ. ಇನ್ನು ಕೊನೆಯದಾಗಿ ಫ್ರೆಂಚರು ಬರ್ತಾರೆ. ಎಷ್ಟರಲ್ಲಿ? 1664ರಲ್ಲಿ. ಹಾಗಾದ್ರೆ ಮೊದಲು ಬರೋದು ಯಾರು? ಆ ಪೋರ್ಚುಗೀಸರು 1498ರಲ್ಲಿ. ಕೊನೆಯದಾಗಿ ಬರೋದು ಯಾರು? ಫ್ರೆಂಚರು 1664ರಲ್ಲಿ.
ನಾಲ್ಕನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಮುಸ್ಲಿಮರಿಗೆ ಭಾಗವಹಿಸದಂತೆ ಕರೆ ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಕ್ವಿಟ್ ಇಂಡಿಯಾ ಚಳುವಳಿ, ಈ ಚಳುವಳಿಯಲ್ಲಿ ಮುಸ್ಲಿಮರು ಭಾಗವಹಿಸಬಾರ್ದು ಅಂತ ಅಂದ್ಬಿಟ್ಟು ಯಾರು ಹೇಳ್ತಾರೆ, ಯಾರು ಕರೆ ನೀಡ್ತಾರೆ ಅಂತ. Option A Rahmat Ali Chaudhary, option B Mohammad Ali Jinnah, option C Khan Abdul Ghaffar Khan, option E ಏನಿದೆ ಅಥವಾ ಆಪ್ಷನ್ ಡಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಂತ ಇದೆ. ಸೊ ಯಾರಿರ್ಬೋದು, ಯಾರು ಕರೆ ನೀಡಿದ್ದಾರೆ ಇದಕ್ಕೆ? ಆಪ್ಷನ್ ಬಿ ಅಥವಾ ಆಪ್ಷನ್ ಎರಡನೇ ನೋಡಿ ಇಲ್ಲಿ ಮಹಮ್ಮದ್ ಅಲಿ ಜಿನ್ನಾ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟು ಐದನೇ ಪ್ರಶ್ನೆ, ಇಟಲಿಯ ಗ್ಯಾರಿಬಾಲ್ಡಿಯನ್ನ ಆದರ್ಶ ವ್ಯಕ್ತಿಯನ್ನಾಗಿ ಆಧರಿಸಿದ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಯಾರು ಇಟಲಿಯ ಗ್ಯಾರಿಬಾಲ್ಡಿ ಇದ್ದಾನಲ್ಲ ಅವನನ್ನ ಆದರ್ಶ ವ್ಯಕ್ತಿ ಅಂತ ಹೇಳ್ಬಿಟ್ಟು ಆಧರಿಸಿದಂತಹ ಒಬ್ಬ ವ್ಯಕ್ತಿ ಯಾರು ಅಂತ. ಗಾಂಧೀಜಿ, ವಿ.ಡಿ. ಸಾವರ್ಕರ್, ಲಾಲಾ ಲಜಪತ್ ರಾಯ್, ಸುಭಾಷ್ ಚಂದ್ರ ಬೋಸ್ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಇ ಅಥವಾ ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್ ಏನಿದ್ದಾರೆ ಗ್ಯಾರಿಬಾಲ್ಡಿಯನ್ನ ಆದರ್ಶ ವ್ಯಕ್ತಿಯನ್ನಾಗಿ ಆಧರಿಸಿದಂತಹ ವ್ಯಕ್ತಿ ಸುಭಾಷ್ ಚಂದ್ರ ಬೋಸ್. ಆರನೇ ಪ್ರಶ್ನೆ, ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಸ್ಥಾಪನೆ ನಿರ್ಣಯವನ್ನ ಕೈಗೊಳ್ಳಲಾಯಿತು ಅಂತ ಕೇಳಿದ್ದಾರೆ. ಯಾವ ಕಾಂಗ್ರೆಸ್ನ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಒಂದು ಪೂರ್ಣ ಸ್ವರಾಜ್ ಸ್ಥಾಪನೆ ಮಾಡೋದಕ್ಕೆ ನಿರ್ಧಾರವನ್ನ ಕೈಗೊಂಡ್ರು ಅಂತ. Option A 1886 Kolkata, option B Belagavi 1924, option C Bombay 1885, option E Lahore 1929. ಯಾವ್ದಿರ್ಬೋದು answer ಹಾಗಾದ್ರೆ ಇದಕ್ಕೆ? ಯಾವ ಅಧಿವೇಶನದಲ್ಲಿ? ಆಪ್ಷನ್ ಸಿ, ಆಪ್ಷನ್ ಇ ಅಥವಾ ಆಪ್ಷನ್ ಡಿ ಲಾಹೋರ್ 1929ರ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಒಂದು ಪೂರ್ಣ ಸ್ವರಾಜ್ ಸ್ಥಾಪನೆಯ ನಿರ್ಣಯವನ್ನ ಕೈಗೊಳ್ತಾರೆ. ಸೊ ನೆಕ್ಸ್ಟು ಏಳನೇ ಪ್ರಶ್ನೆ, ಕರ್ನಾಟಕದ ಗಾಂಧಿ ಎಂದು ಯಾರನ್ನ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. Option A Mailara Mahadevappa, option B Aluru Venkataraya, option E Hardekar Manjappa, option E Siddappa Kambali ಅಂತ ಇದೆ. ಕರ್ನಾಟಕದ ಗಾಂಧಿ ಅಂತ ಹೇಳ್ಬಿಟ್ಟು ಆಪ್ಷನ್ ಇ ಹರ್ಡೇಕರ್ ಮಂಜಪ್ಪನವರನ್ನ ಕರೆಯುವಂಥದ್ದು ಕರ್ನಾಟಕದ ಗಾಂಧಿ ಅಂತ ಹೇಳ್ಬಿಟ್ಟು. ಎಂಟನೇ ಪ್ರಶ್ನೆ, 1857ರ ಕ್ರಾಂತಿಯನ್ನ ಬ್ರಿಟಿಷರು ಏನಂತ ಕರೆದ್ರು ಅಂತ ಹೇಳಿ ಕೇಳಿದ್ದಾರೆ. ಸೊ 1857ರಲ್ಲಿ ಏನು ದಂಗೆ ನಡೀತಲ್ಲ, ಆ ದಂಗೆಯನ್ನ ಭಾರತೀಯರು ಬೇರೆ ಹೆಸರಿನಿಂದ ಕರೀತಾ ಇದ್ರು, ಬ್ರಿಟಿಷರು ಬೇರೆ ಹೆಸರಿನಿಂದ ಕರೀತಾ ಇದ್ರು. ಸೊ ಇಲ್ಲಿ ಕೇಳಿರೋದೇನೋ ಬ್ರಿಟಿಷರು ಏನಂತ ಹೇಳಿ ಕರೆದ್ರು ಅಂತ. ಆಪ್ಷನ್ ಎ ಪ್ರಥಮ ಸ್ವತಂತ್ರ ದಂಗೆ, ಆಪ್ಷನ್ ಬಿ ಸಿಪಾಯಿ ದಂಗೆ, ಆಪ್ಷನ್ ಇ ಮಾಪಿಳ್ಳೆ ದಂಗೆ, ಆಪ್ಷನ್ ಇ ಮುಂಡರ ದಂಗೆ ಅಂತ ಇದೆ. ಸೊ ಬ್ರಿಟಿಷರು ಇದನ್ನು ಸಿಪಾಯಿ ದಂಗೆ ಅಂತ ಹೇಳಿ ಕರೆದ್ರು. ಆಪ್ಷನ್ ಎ, ಆಪ್ಷನ್ ಬಿ ಸಿಪಾಯಿ ದಂಗೆ. ಸೊ ನಮ್ಮ ಭಾರತೀಯರು ಇದನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಪ್ರಥಮ ಸ್ವಾತಂತ್ರ್ಯ ದಂಗೆ ಅಂತ ಹೇಳಿ ಕರೀತಾರೆ. ಇಲ್ಲಿ ಆಪ್ಷನ್ ಬಿ ಸಿಪಾಯಿ ದಂಗೆ ಅನ್ನೋದನ್ನ ಬ್ರಿಟಿಷರು 1857ರ ದಂಗೆಗೆ ಹೇಳಿರೋವಂಥದ್ದು. ಇನ್ನು ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಪಟ್ಟದಕಲ್ಲು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. Option A Bagalkot, option B Bijapur, option C Belgaum, option D Gadag ಅಂತ ಇದೆ. ಸೊ ಇಲ್ಲಿ ಪಟ್ಟದಕಲ್ಲು ಬಾಗಲಕೋಟೆ ಜಿಲ್ಲೆಯಲ್ಲಿ ಇರೋವಂಥದ್ದು. ಆಪ್ಷನ್ 1 ಅಥವಾ ಆಪ್ಷನ್ ಎ ಬಾಗಲಕೋಟೆ ಸರಿಯಾದ ಉತ್ತರ ಆಗಿರುತ್ತೆ.
ಇನ್ನು 10ನೇ ಪ್ರಶ್ನೆ ನೋಡಿ, ಡಾಕ್ಟರ್ BR Ambedkar ಯಾವ ಸಮಾಜ ಸುಧಾರಕರ ಬೋಧನೆಗಳಿಂದ ಪ್ರಭಾವಿತರಾಗಿದ್ರು ಅಂತ ಕೇಳಿದ್ದಾರೆ. So option A Vivekananda, option B MG Ranade, option C Jyotiba Phule, option D Swami Dayananda Saraswati ಅಂತ. ಸೊ ಯಾವ ಸಮಾಜ ಸುಧಾರಕರ ಬೋಧನೆಗಳಿಂದ ಪ್ರಭಾವಿತರಾಗಿದ್ರು ಡಾಕ್ಟರ್ BR Ambedkar ಅಂತಂದರೆ ಆಪ್ಷನ್ ಸಿ ಜ್ಯೋತಿ ಬಾಪುಲೆಯವರ ಬೋಧನೆಗಳಿಂದ ಪ್ರಭಾವಿತರಾಗಿರ್ತಾರೆ ಯಾರು? Doctor BR Ambedkar. So option C Jyotiba Phule ಸರಿಯಾದ ಉತ್ತರ. 11ನೇ ಪ್ರಶ್ನೆ ನೋಡಿ, ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ವಾಪಸ್ಸು ಪಡೆಯೋದಕ್ಕೆ ಕಾರಣವಾದಂತಹ ಘಟನೆ ಯಾವುದು? ಯಾವ ಒಂದು ಘಟನೆ ಅಸಹಕಾರ ಚಳುವಳಿಯನ್ನು ವಾಪಸ್ ತಗೊಳ್ಳೋ ಹಾಗೆ ಮಾಡುತ್ತೆ ಗಾಂಧೀಜಿಯವರನ್ನ ಅಂತ? Option A Dandi, option B Champaran, option C Kheda, option D ಅಥವಾ ಆಪ್ಷನ್ ಇ ಚೌರಿ ಚೌರಾ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಡಿ ಚೌರಿ ಚೌರಾ ಘಟನೆ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 12ನೇ ಪ್ರಶ್ನೆ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿಸಿದವರು ಯಾರು ಅಂತ ಕೇಳಿದ್ದಾರೆ. ಕೆತ್ತಿಸಿದವರು ಕೇಳಿರೋದು. Option A Jakanachari, option B Chavundaraya, option C Arishtanemi, option D ಒಂದನೇ ಕೃಷ್ಣ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಬಿ ಚಾವುಂಡರಾಯ ಅನ್ನೋದು ಸರಿಯಾದ ಉತ್ತರ. ಶ್ರವಣಬೆಳಗೊಳದಲ್ಲಿರುವಂತಹ ಆ ಒಂದು ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿಸಿದವರು ಚಾವುಂಡರಾಯ, ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡಿ ಇಲ್ಲಿ ನೆಕ್ಸ್ಟ್ 13ನೇ ಪ್ರಶ್ನೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯುವಂತಹ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸೊ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಯಾವುದನ್ನ ಕರೀತಾರೆ ಅಂತ ಅಂಕೋಲಾ, ಶಿವಪುರ, ವಿದುರಾಶ್ವತ್ಥ, ಈಸೂರು ಅಂತ ಆಪ್ಷನ್ಸ್ ಇದೆ 4. ಸೊ ಈ 4 ಆಯ್ಕೆಗಳಲ್ಲಿ ವಿದುರಾಶ್ವತ್ಥ ಅನ್ನೋದು ಮೂರನೇ ಆಯ್ಕೆ ನೋಡಿ ಇಲ್ಲಿ ವಿದುರಾಶ್ವತ್ಥವನ್ನ ಏನಂತ ಹೇಳಿ ಕರೀತಾರೆ? ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಹೇಳಿ ಕರೀತಕ್ಕಂತಹ ಒಂದು ಸ್ಥಳ ವಿದುರಾಶ್ವತ್ಥ. ಸೊ ಹಾಗಾಗಿ ಆಪ್ಷನ್ 3 ವಿದುರಾಶ್ವತ್ಥ ಸರಿಯಾದ ಉತ್ತರ. ಇನ್ನು 14ನೇ ಪ್ರಶ್ನೆ ನೋಡಿ, ಹರ್ಷವರ್ಧನನ ಕಾಲದಲ್ಲಿ ಭಾರತಕ್ಕೆ ಬಂದ ವಿದೇಶಿ ಪ್ರವಾಸಿಗ ಯಾರು ಅಂತ ಕೇಳಿದ್ದಾರೆ. ಯಾವ ಒಬ್ಬ ವಿದೇಶಿ ಪ್ರವಾಸಿಗ ಹರ್ಷವರ್ಧನ ಕಾಲದಲ್ಲಿ ಭಾರತಕ್ಕೆ, ನಮ್ಮ ದೇಶಕ್ಕೆ ಬಂದಿದ್ದ ಅಂತ ಹೇಳಿ. ಆಪ್ಷನ್ 1 ಮೆಗಾಸ್ತನೀಸ್, ಆಪ್ಷನ್ 2 ಹುಯನ್ಸಾಂಗ್, ಆಪ್ಷನ್ 3 ಪಾಹಿಯಾನ್, ಆಪ್ಷನ್ 4 ಅಬ್ದುಲ್ ರಜಾಕ್ ಅಂತ ಇದೆ. ಸೊ ಯಾರಿರ್ಬೋದು ಹಾಗಾದ್ರೆ ಆನ್ಸರು? ಆಪ್ಷನ್ ಬಿ ಏನಿದೆ ಅಥವಾ ಎರಡನೇ ಆಪ್ಷನ್ ಏನಿದೆ ಹುಯನ್ ಸಾಂಗ್ ಅನ್ನೋದು ಸರಿಯಾದ ಉತ್ತರ. ನಮ್ಮ ಭಾರತ ದೇಶಕ್ಕೆ ಬಂದಂತಹ ಬೇರೆ ದೇಶದ ಪ್ರವಾಸಿ, ವಿದೇಶಿ ಪ್ರವಾಸಿ ಹುಯನ್ ಸಾಂಗ್ ಹರ್ಷವರ್ಧನನ ಕಾಲದಲ್ಲಿ ಬಂದಂಥದ್ದು. ಇನ್ನು ನೆಕ್ಸ್ಟ್ 15ನೇ ಪ್ರಶ್ನೆ ನೋಡಿ ಇಲ್ಲಿ, ಹರಪ್ಪ ಮತ್ತು ಮೊಹೆಂಜೋದಾರೋ ಸ್ಥಳಗಳು ಇರೋದು ಎಲ್ಲಿ ಅಂತ ಕೇಳಿದ್ದಾರೆ. ಹರಪ್ಪ ಮತ್ತು ಮೊಹೆಂಜೋದಾರೋ ಎಲ್ಲಿ, ಯಾವ ಒಂದು ದೇಶದಲ್ಲಿ ಕಂಡು ಬರುತ್ತೆ ಅಂತ. ಭಾರತ, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ. ಯಾವ ದೇಶದಲ್ಲಿ ಈ ಎರಡು ಸ್ಥಳಗಳು ಕಂಡು ಬರುತ್ತೆ? ಹಾಗಾದ್ರೆ ಆಪ್ಷನ್ 2 ಪಾಕಿಸ್ತಾನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಪಾಕಿಸ್ತಾನದಲ್ಲಿ ಹರಪ್ಪ ಮತ್ತು ಮೊಹೆಂಜೋದಾರೋ ಸ್ಥಳಗಳು ಇರೋವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.